ಒಂದು ಸಣ್ಣ ಕತೆ, ಗೊರಿಲ್ಲಾ ಮತ್ತು ಹಾವು. ಒಮ್ಮೆ ದಟ್ಟ ಕಾಡಿನಲ್ಲಿ ಗೊರಿಲ್ಲಾ ಮತ್ತು ಹಾವು ವಾಸವಾಗಿದ್ದವು. ಗೊರಿಲ್ಲಾ ಬಲಿಷ್ಠ ಮತ್ತು ಬುದ್ಧಿವಂತನಾಗಿದ್ದ. ಹಾವು ಚುರುಕಾದ ಮತ್ತು ವಂಚಕನಾಗಿತ್ತು. ಒಂದು ದಿನ ಹಾವು ಗೊರಿಲ್ಲಾಗೆ ಸ್ನೇಹದ ಮಾತುಗಳನ್ನು ಹೇಳಿ, ನಾನು ತೊಂದರೆಯಲ್ಲಿ ಇದ್ದೇನೆ, ನನ್ನ ಶತ್ರುಗಳು ನನ್ನನ್ನು ಕಾಡುತ್ತಿದ್ದಾರೆ, ನಾನು ನಿನ್ನ ಸಹಾಯಕ್ಕೆ ಹಂಬಲಿಸುತ್ತಿದ್ದೇನೆ ಎಂದಿತು. ಗೊರಿಲ್ಲಾ ದಯಾಮಯನಾಗಿದ್ದರಿಂದ ನೋವು ಮತ್ತು ತೊಂದರೆ ಇರುವವರಿಗೆ ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿ ಹಾವಿಗೆ ಆಶ್ರಯ ನೀಡಲು ಸಿದ್ಧನಾದ. ಹಾವು ದಿನದಿಂದ ದಿನಕ್ಕೆ ಗೊರಿಲ್ಲಾದ ಮೇಲೆ ಹೆಚ್ಚು ಅವಲಂಬಿತವಾಗಿ ಹೋಯಿತು. ಅದು ಗೊರಿಲ್ಲಾದ ಆತಿಥ್ಯವನ್ನು ದುರುಪಯೋಗಪಡಿಸಲು ಪ್ರಾರಂಭಿಸಿತು. ಇದು ಗೊರಿಲ್ಲಾದಗೆ ತಿಳಿಯಿತು. ಒಂದು ದಿನ ಗೊರಿಲ್ಲಾ ಹಾವಿಗೆ ಹೇಳಿತು, ನಿನ್ನ ಕ್ರೂರತೆಯನ್ನು ನಾನು ಈಗ ಚೆನ್ನಾಗಿ ಅರಿತುಕೊಂಡಿದ್ದೇನೆ. ನಾನು ಇನ್ನೊಂದಿಗೆ ನಿನ್ನಂತಹ ವಂಚಕನಿಗೆ ಸಹಾಯ ಮಾಡುವುದಿಲ್ಲ. ಹಾವು ತಿಳಿಯದೆ ಗೊರಿಲ್ಲಾದ ಬಲವನ್ನು ಪ್ರಶ್ನಿಸಿತು. ಗೊರಿಲ್ಲಾ ತನ್ನ ಬುದ್ಧಿ ಮತ್ತು ಶಕ್ತಿಯಿಂದ ಹಾವನ್ನು ಪಾಠ ಕಲಿಸಿತು. ಅಜ್ಞಾನಕ್ಕೆ ಮೋಸವಿಲ್ಲ, ಸ್ನೇಹಕ್ಕೆ ನಂಬಿಕೆ ಅಷ್ಟೇ ಮುಖ್ಯ ಎಂದು ಹೇಳಿತು. ಈ ಕತೆ ನಮಗೆ ನಂಬಿಕೆಯ ಮಹತ್ವವನ್ನು ಮತ್ತು ಕ್ರೂರತೆಯ ದುಷ್ಪರಿಣಾಮಗಳನ್ನು ತಿಳಿಸುತ್ತದೆ. Thank you for watching. Please subscribe, like and share.